ಉಪ್ಪುಪ್ಪಿನ ಉಂಟುಗಳು ಮಂಗಳೂರು.
ಆರನೇ ಇರ್ಲಿನ ಗಿಡಗಳ ಬಹುಮಾನ ಪಡೆಯುತ್ತಾರೆ. ಕಂಬಳ ಕ್ಷೇತ್ರದ ಹಲವು ಎರ್ಲು ಗಂಧ ಉತ್ತಾನ ಇರ್ಲುತ್ತ ಕುಡ್ಲೂರು ಆದಪ್ಪ ಚೌಟರ್ನೇರ್ನು ಏ ಅಡ್ಡ ಫಲ ಫಲ ಇರುತ್ತಾರೆ ಸಾವ್ಯ ಗಂಗಯ್ಯ ಪೂಜಾರ್.
ಆದ್ದರಿಂದ ನೀವು ವಿದ್ಯಾರ್ಥಿಗಳ ವಂಚನೆಯನ್ನು ಪರಿಹರಿಸಬಹುದು. ಕರುಣಾಶ್ರಯದ ಜೊತೆ ಕಾರ್ಯಕ್ರಮ ನಡೆಸಲು ನಿಮಗೆ ಸಹಾಯ. ಎಂಟು ಒಂಬತ್ತು ಏಳು ಒಂದು ಎರಡು ಮೂರು ಸೊನ್ನೆ ಒಂದು ಐದು ಒಂಬತ್ತು. ವಿದ್ಯಾ ಸೇವಾ ರಸೀದಿಯ ಹೊರತಾಗಿಯೂ ನೀವು ನಮ್ಮ ಟ್ರಸ್ಟ್ಗೆ ದಾನ ಮಾಡಬಹುದು. ರೂಪಾಯಿ ಹತ್ತು ಸಾವಿರ ಅಥವಾ ಈ ಶ್ರಮ ಈ ಶ್ರಮಕ್ಕೆ
ಕಾಂತಾವರ ಬೇಲಾಡಿ ಬಾವ ಸಿನಿಮಾ ಕರಾವಳಿ ಕಂಬಳ ನನ್ನಂಚಿನ ಸಿನಿಮಾಲ ಆ ತಂಡ ಎಲ್ಲ ಬರೋಲ್ಲ ಸಿನಿಮಾಗಳ ಕಂಬಳಗಳ ನಂಟೊಂದು ಕಾಂತಾರ ಸಿನಿಮಾ ಬತ್ತಿಕ ಕಂಬಳದಲ್ಲ ನಮ್ಮ ಜನಾರ್ದನ್ ನಾಯ್ಕರ ಸಹೋದರ ಹರೀಶ್ ನಾಯ್ಕರ್ ಈ ಕೊರ್ತುಣ್ಣ ಬಡಪ್ಪ ಜೊತೆ ಅವನಲ್ಲಿ ಶ್ರೀಯುತ ಹರೀಶ್ ನಾಯ್ಕರೇ ಸಮಸ್ತ ಕಂಬಳ ಅಭಿಮಾನದ ಪರವಾದ ಆತ್ಮೀಯವಾದ ಸ್ವಾಗತ ಮಾಡ್ತಾನ.
ಶಿಕ್ಷಣ ಮೂಲಭೂತವಾದುದು. ಶಿಕ್ಷಣ ರೂಪಾಯಿ ಸಾವಿರ ಅಥವಾ ಇದಕ್ಕಿಂತ ಹೆಚ್ಚಿನ ದಾನ ಮಾಡುವಂತೆ ದಾನಿಗಳಿಗೆ ಕರುಣಾಶ್ರಯ ಬಂಧು ಎಂಬ ಪ್ರಶಸ್ತಿ ನೀಡಿ ಗೌರವಿಸುವುದು. ವಿದ್ಯಾಸಂಸ್ಥೆಯಲ್ಲಿ ನಿಂತು ಹೊಸದಾದ ಭಾಷ್ಯ ಬರೆಯಲು
ನಾರಾವಿ ಯುವರಾಜ್ ಅಟ್ಟಪಲದರು. ನಾರಾವಿ ಯುವರಾಜ್ ಬಲದರ್ಲು ಕರಿಣ ಕಮಲ ಒಂದನೇ ಬಹುಮಾನದ ತೀರ್ಪಡೆಯ ನಾರಾವಿ ಯುವರಾಜ್ ಜೈನರು.
ಭಾವವಿರುವ ಜವಾಬ್ದಾರಿಯುತ ಸಮಾಜವಾಗಿ ನಾವು ಮಾಡಬೇಕಾಗಿರುವುದು ನೂರು ರೂಪಾಯಿಯ ವಿದ್ಯಾ ಸೇವಾ ರಸೀದಿ ವಿದ್ಯಾಭ್ಯಾಸಕ್ಕೆ ಸಹಾಯವಾಗುವಂತೆ ಪ್ರತಿ ವಿದ್ಯಾರ್ಥಿಗೂ ಗುಣಮಟ್ಟದಲ್ಲಿ ಸೇವೆಯಾಗಲಿದೆ.
ಸತ್ಯಪ್ರಸಾದ್ ಒಂದಿನ ಬೊಕ್ಕ ರಡ್ಡೆ ನಮ್ಮ ತರಲಿ ಬರುವಾದ ಬಿಜಾರ್ದಕರು
ದಾನಗಳೆಲ್ಲವೂ ಶ್ರೇಷ್ಠವೇ, ಆದರೆ ವಿದ್ಯಾದಾನ ಅಥವಾ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವುದು ದಾನಗಳಲ್ಲಿ ಉತ್ಕೃಷ್ಟವಾದುದು.
ಅಲ್ಲಿಪ್ಪಾದ ಕೆಳಗಿನ ಮನೆ ಅಲ್ಲಿಪ್ಪಾದ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನ ಕರಪಲಾಜರು ಅಲ್ಲಿ
ಇದು ಬ್ರಹ್ಮಪುರದಲ್ಲಿ ಸೇವೆಯಂತಿರಬೇಕು.
ಪೆರಿಯಾವ್ ಗೊತ್ತು ನವೀನ್ ಚಂದ್ರ ಗಟ್ಟಾಲ್ನ ಪೆರಿಯಾವ್ ಗೊತ್ತು ನವೀನ್ ಚಂದ್ರ ಗಟ್ಟಾಲ್ನ ಡಬಲಾಜರು.
ದಾನಗಳೆಲ್ಲವೂ ಶ್ರೇಷ್ಠವೇ, ಆದರೆ ವಿದ್ಯಾದಾನ ಅಥವಾ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವುದು ದಾನಗಳಲ್ಲಿ ಉತ್ಕೃಷ್ಟವಾದದ್ದು. ಮಂಗಳೂರಿನವರಿಗೆ ಸೇವೆ ಬಾಂಧವರಿಗೆ ಸಹಕಾರದ ನಮ್ಮ ಸಂಸ್ಥೆ ಕರುಣಾಶ್ರಯ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಮಂಗಳೂರು.
ಅಲ್ಲಿಪ್ಪಾದ ದೇವಸ್ಥ ಪಡೂರು ವಿಜಯ.
ನಮ್ಮ ಈ ಶ್ರಮ, ಈ ಶ್ರಮಕ್ಕೆ ಸಹಾಯ ಮಾಡುವಂತೆ ದಾನಿಗಳಲ್ಲಿ.
ಅಲ್ಲಿಪ್ಪಾದ ಅಲ್ಲಿಪ್ಪಾದ ಕೆಳಗೆ ಮನೆ ವಿನ್ಸೆಂಟ್ ಪಿಂಟರ್ನ ಕರಪಲಾಜರು. ಅಲ್ಲಿ ನಾರಾವಿ ಯುವರಾಜ
ಸೇವೆಯ ಭಾವವಿರುವ ಜವಾಬ್ದಾರಿಯುತ ಸಮಾಜವಾಗಿ ನಾವು ಮಾಡಬೇಕಾಗಿರುವುದು ನೂರು ರೂಪಾಯಿಯ ವಿದ್ಯಾ ಸೇವಾ ರಸೀದಿಯ ಹೊರತಾಗಿಯೂ ಇಂದಿನ ಕಾಲದಲ್ಲಿ ಉಪ್ಪುಪ್ಪಿನ ಕಿರುಚಿನ್ನ ವಂಚನೆ ಮಾಡಬಾರದು.
ನಾರಾವಿ ಯುವರಾಜರ ಅಡ್ಡಬಲಾಯದ ಚಾನ್ಸರ್ಲು.
ಪ್ರತಿ ವಿದ್ಯಾರ್ಥಿಗೂ ಗುಣಮಟ್ಟದಲ್ಲಿ ಸೇವೆಯಂತಿರಬೇಕು.
ಕಾಂತವರ ಬೇಲಾಡಿ ಬಾವ
ದಾನಗಳೆಲ್ಲವೂ ಶ್ರೇಷ್ಠವೇ, ಆದರೆ ವಿದ್ಯಾದಾನ ಅಥವಾ ಸೇವೆಗೆ ನಮ್ಮ ಕರುಣಾಶ್ರಯ ಸಜ್ಜಾಗಿದೆ.
ಬೇಲಾಡಿ ಬಾವ ಅಶೋಕ್ ಶೆಟ್ಟರ ಕರಪಲಾಜರು.
ಮಂಗಳೂರು ಭಾಗದಲ್ಲಿ ವಿದ್ಯಾಸಂಸ್ಥೆಗಳ ಕಟ್ಟಡ ಇಲಾಖೆ ಹೊಸದಾದ ಭಾಷ್ಯ ಬರೆಯಲು.
ಅಲ್ಲಿ ಪದಗಳಿಗೆ ವಿನ್ಸೆಂಟ್ ಪಿಟರ್ ಅಲ್ಲಿ ಪಾದೆ.
ಬಲೆ ಕುವೆಂತುಲೆ.
ಅಲ್ಲೇ ವೇಣುಗುಂಡೂರು ರಾಮಾಜ ಎಸ್ ವಿ ರಮೇಶ್ ಪೂಜಾರ್ನೆಲ್ಲ ಧರ್ಮ ಕರೆಕ್ಟ್.
ಸೇರ್ದಿನ ಮಾತ ಕಂಬಳದ ಅಭಿಮಾನಿಗಳು.
ಸತ್ಯ ಕರೆಕ್ಟ, ಸತ್ಯ ಕರೆಕ್ಟ.
ನಕ್ರೆ ಮಹೋದರ ನಿವಾಸ ಸತ್ಯಕರ ಧರ್ಮಕರೆಟ್ ಪಿತ್ರೋಡಿ ಕಲಾಯಿ ಬೈಲು ಎ. ಕಾಂತಾವರ ಕಾಂತಾವರ ಬೇಲಾಡಿ ಬಾವ, ಬೇಲಾಡಿ ಬಾವ ಅಶೋಕ್ ಶೆಟ್ಟರ ಕಡಪಲಾಗಿರ್ಲು ಕಾಂತಾವರ. ಸತ್ಯಕರೆಟ್ ಮುಖದ ಬಿ.
ಬಲೆ ಬಲೆ.
ಸಾಹಿತ್ಯ ಬಂದ್ರು ನಮ್ಮ ಓ ನಾರಿಯ ಗೊತ್ತದಕ್ಲು ಸತ್ಯ ಕರೆಕ್ಟ್ ಧರ್ಮ ಕರೆಕ್ಟ್ ಕೊಂಡಾಡದಕ್ಲು. ಸತ್ಯ ಕರೆತ್ತ, ಸತ್ಯ ಕರೆತ್ತ, ಸತ್ಯ ಕರೆತ ನಾರ್ಯ ಗೊತ್ತು ಸಂತೋಷ್ ಕುಮಾರ್ ರೈ ಅಮರ್ ದೀಪದಕ್ಲೆರ್ಲು ಹನ್ನೆರಡು ಮೂವತ್ನಾಲ್ಕು.
ವೇದಿಕೆದ ಮಿತ್ತ್ ಬೋಡು ಪಂದ್ ವಿನಂತಿ ಮಲ್ತೊಂದುಲ್ಲೆ.
ಆಯದ ಸಾಲ್ದೆರ್ಲು. ಧರ್ಮ ಕರೆತ, ಧರ್ಮ ಕರೆತ, ಧರ್ಮ ಕರೆತ ಅಲ್ಲಿಪಾದ ದೇವಸ್ಯ ಪಡವರು ವಿಜಯ ವಿ ಕೋಟಿ ಅಂತರ್ಲು. ಬಳ್ಳಮಂಜ ಕಾರಂದೂರ್ದಕ್ಲು ಧರ್ಮ ಕರೆಕ್ಟ್ ಸತ್ಯ ಕರೆಕ್ಟ್ ಮಾಡಿ ನಾಗು ಸಂಜೀವ್ ಶೆಟ್ಟರ್ ಒಂಜಿನ ನಂಬರ್ದರ್ಲು. ಅಂತವರ ಬೇಲಾಡಿ ಬಾವ, ಬೇಲಾಡಿ ಬಾವ ಅಂತವರ ಬೇಲಾಡಿ ಬಾವ ಅಶೋಕ್. ಅಲ್ಲಿಪಾದೆ ಅಲ್ಲಿಪಾದೆ ದೇವಸ್ಯ ಪಡವರು ವಿಜಯ ವಿ ಕೋಟ್ಯಾಂದ್ರನ ಕಡಪಲ. ಅಲ್ಲಿಪ್ಪಾದೆ ಅಲ್ಲಿಪ್ಪಾದೆ ಕೆಳಗಿನ ಮನೆ ವಿನ್ಸೆಂಟ್ ಪಿಂಟರ್ನ ಕಡಪಲ ಇದಿರಲು. ಅಲ್ಲಿಪ್ಪಾದೆ ಕೆಳಗಿನ ಮನೆ.